ಅಲ್ಲೊಂದು ಜೋಡಿ ಅಲ್ಲಿ ನೋಡು, ಅಲ್ಲೊಂದು ಜೋಡಿ, ಅಲ್ಲಿ ನೋಡಿ ಇಲ್ಲೊಂದು ಜೋಡಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅಯ್ಯೋ ತರ ಮನ್ಸಿಂದ ಬರ್ತೈತಲ್ಲ ಹೊಟ್ಟೆ, ಇವ್ರು ಎಲ್ಲರೂ ನೋಡ್ಬಿಟ್ಟು ಹೊಟ್ಟೆ ಹೊರ್ಕೊಂಡ್ ಬರ್ತೈತ ಮೋಟಿವೇಶನ್ ಈಗ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ಮನೆ ಹತ್ರ ಇರೋ ಬನಶಂಕರಿ ದೇವಸ್ಥಾನ ಹತ್ರ ದೇವ್ರ ಹತ್ರ ಆಶೀರ್ವಾದ ತಗೊಂಡು ಅಲ್ಲಿಂದ ಸೀದಾ ನಾವು ಹೊರಟ್ವಿ ಮಾಗಡಿ ರೋಡ್ ಮೆಟ್ರೋ ಸ್ಟೇಷನ್.
ಇವಾಗ ಮಾಗಡಿ ರೋಡ್ ಮೆಟ್ರೋ ಸ್ಟೇಷನ್ ಹೋಗ್ತಾ ಇದೀವಿ. ಇಲ್ಲಿಂದ ಸೀದಾ ವಿಧಾನಸೌಧ, ಅಲ್ಲಿಂದ ಲಾಲ್ಬಾಗ್.
ಇಲ್ಲಿಂದ ಎಲ್ಲ ಕ್ಲೀನ್ ಮಾಡ್ತಾ ಇದ್ರು ಮೆಟ್ರೋ ಸ್ಟೇಷನ್ ಎಲ್ಲ. ನಾ ಅಲ್ಲಿಂದ ಸೀದಾ ಒಳಗೆ ಹೋದ್ವಿ. ಒಳಗೆ ಹೋದ ತಕ್ಷಣ ನಾನು ಅಲ್ಲಿಂದ ಚೆಕ್ ಎಂಟ್ರಿ ಚೆಕಿಂಗ್ ಇರುತ್ತಲ್ಲ, ಚೆಕಿಂಗ್ ಮಾಡಿಸ್ಕೊಂಡು ನಾನಂತೂ ಹೋದೆ. ನೆಕ್ಸ್ಟ್ ಇವನು ವೀಡಿಯೋ ಮಾಡ್ಕೊಂಡ್ ಬರ್ಬೇಕಾದ್ರೆ ಸೆಕ್ಯೂರಿಟಿ ಮಕ್ಕಕ್ಕೆ ಹೋಗ್ದ, ವಿಡಿಯೋ ಎಲ್ಲ ಮಾಡಬಾರ್ದು ಅಂತ. ನಾವೆಲ್ಲ ಅಲ್ಲಿಂದ ಮಕ್ಕ ಉಗ್ದಿದ್ನ ಹಂಗೆ ಒರೆಸ್ಕೊಂಡು ತಿರ್ಗಾ ವಿಡಿಯೋ ಮಾಡ್ಕೊಂಡು ಹಂಗೇ ಮುಂದಕ್ಕೆ ಹೋದ್ವಿ. ಕೌಂಟ್ರ್ ಹತ್ರ ವಿಧಾನಸೌಧಗೆ ಎರಡು ಟೋಕನ್ ತೊಗೊಂಡ್ವಿ. ಇಪ್ಪತ್ತು ರೂಪಾಯಿ ಒಂದು ಟೋಕನು, ಅಲ್ಲಿಗೆ ನಲ್ವತ್ತು ರೂಪಾಯಿ ಹೋಯ್ತು. ಇಲ್ಲಿಂದ ಸೀದಾ ಹೋಯ್ತಾ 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 ನೋಡ್ತಾ ಇದ್ವಿ. ಐದು ನಿಮಿಷದಲ್ಲೇ ಸೀದಾ ಮೆಟ್ರೋ ಬಂದ್ಬಿಡ್ತು. ಮೆಟ್ರೋ ಹತ್ಬಿಟ್ಟು ಸೀದಾ ನಾವು ಹೊಂಟ್ವಿ ಕಬ್ಬನ್ ಪಾರ್ಕ್.
ನಮ್ಮ ಮನೆ ಬರೋ ಕಾಯಿನ್ ಓಪನ್ ಆಗ್ಲಿಲ್ಲ.
ಏನ್ ಮಾಡೋಣ?
ತಿರ್ಗಾ ಕಾಯಿನಿಗೆ ಹತ್ತು ಹತ್ತು ರೂಪಾಯಿ ರೀಚಾರ್ಜ್ ಮಾಡ್ಕೊಂಡ್ ಬರ್ತಾ ಇದೀವಿ.
ಮತ್ತೆ ಟ್ವೆಂಟಿ ರುಪೀಸ್ ಆಯ್ತು.
ರೇ ಇಪ್ಪತ್ತು ರೂಪಾಯಿ. ನಾನು ವಿಧಾನಸೌಧ ಅಂತಾನೆ ಹೇಳಿದ್ದೆ, ಬಟ್ ಯಾಕೆ ಓಪನ್ ಆಗಿಲ್ಲ ಗೊತ್ತಾಗಿಲ್ಲ. ವಿಧಾನಸೌಧ ಮೆಟ್ರೋ ಸ್ಟೇಷನ್ ಐತಾ ಇಲ್ಲ ಗೊತ್ತಿಲ್ಲ.
ಅಕ್ಕ ಏನೋ ಪ್ರಾಬ್ಲಮ್ ಮಾಡೋಳು.
ಆ ಅಕ್ಕ ಏನ್ ಮಾಡೋಲ್ಲ, ನಾವೇ ರಾಂಗ್ ಹಿಡಿದ್ವಿ ಗೊತ್ತಿಲ್ಲ. ವಿಧಾನಸೌಧ ಕಬ್ಬನ್ ಪಾರ್ಕ್ ಅಲ್ಲಿ ಹಿಡಿದಿದ್ವಿ. ಅದು ಇದು ಬೇರೆ ಬೇರೆ, ನಾವು ಒಂದಿನ ಗೊತ್ತಿಲ್ಲ. ನಾವು ಹೋಗ್ತಾ ಇರೋದೇ ಫಸ್ಟ್ ಟೈಮ್,
ಆದ್ರೆ ಗೊತ್ತಾಯ್ತಾ ಇಲ್ಲ.
ಗೊತ್ತಾಯ್ತಿಲ್ಲ. ನೋಡೋಣ, ಇನ್ನು ಪುಣ್ಯ ಯಾರು ಓದಿಲ್ಲ ಜಾಸ್ತಿ, ಅದರಷ್ಟೇ ಆಗಿರೋದು
ಹೊಡೆದಿದ್ರೆ ಏನೋ ಮರ್ಯಾದಿನೇ ಹೋಗಿರೋದು.
ಹೋಗಿರೋದು.
ಏನು ಮಾಡಕ್ಕಾಗಲ್ಲ, ನೋಡೋಣ ಬನ್ನಿ ಮುಂದೆ ಏನಾಗುತ್ತೆ.
ಮುಂದೆ ಏನಾಯ್ತು
ಆಗ ಇದು ಕಬ್ಬನ್ ಪಾರ್ಕ್ ರೋಡು ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ. ಎಂಟ್ರಿ ಯಾವ ಕಡೆ ಗೊತ್ತಿಲ್ಲ.
ಎಂಟ್ರಿ ಯಾವ ಕಡೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇದೀವಿ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಕರೆಕ್ಟ್ ಆಗಿ ಇವಾಗ ಎಂಟ್ರಿ ರೋಡ್ ಚೆನ್ನಾಗೆಲ್ಲ ಬರ್ಲಿ. ಇಲ್ಲಿ ಎಂಟ್ರಿ ಆ ಕಡೆ ಕ್ಲೋಸಾ ಓಪನ್ ಹಂಗೆ ನಾವು ಮಾಡ್ಕೊಂಡೆ ಬರ್ರಿ. ಕ್ಲೋಸಾ ತಗೊಂಡಿರ್ಬೇಕು ಒಳಗೆ.
ಅಲ್ಲಿಂದ ಸೀದಾ ನಾವು ಎಂಟ್ರಿ ಟಿಕೆಟ್ ತಗೊಂಡು ಸೀದಾ ಒಳಗೋದ್ವಿ. ಒಂದು ಟಿಕೆಟ್ ಮೂವತ್ತು ರೂಪಾಯಿ. ಎರಡು ಎಂಟ್ರಿ ಟಿಕೆಟ್ ತಗೊಂಡು ಸೀದಾ ಒಳಗೋದ್ವಿ. ಎಷ್ಟೊತ್ತು ಬೇಕಾದ್ರೂ ಸುತ್ತಾಡ್ಬೋದು.
ಈಗ ಎಂಟ್ರಿ ತಗೊಂಡ್ ಯಪ್ಪ ತೆಗಿ ಬಾಸ್ಗಳು ತೆಗಿಯೋ, ಮೀನಾಗೇನಾಯ್ತಾರೆ ನೋಡು, ಫ್ರೈ ಮಾಡ್ಬಿಡು. ಅವಕ್ಕೆ ಹೊರಗೆ ಎಂಟ್ರಿ ಇಲ್ಲ ಅಂತ, ನಾವು ಒಳಗೆ ಎಂಟ್ರಿ ಇಲ್ಲ, ಅವಕ್ಕೆ ಹೊರಗೆ ಎಂಟ್ರಿ ಇಲ್ಲ. ಕೆರ್ಕೊಂತೈತ್ ನೋಡಿ ತೆಗಿ,
ತಿಂಡಿ ಕಾರಣ ಪಾಪ.
ಲಗ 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 ಅಂತ ಐತಿ.
ಆದ್ರೆ
ಎಲ್ಲಕ್ಕೂ ಏನ ಎಲ್ಲ ಕರ್ಕಂತಾವ, ಎಲ್ಲಕ್ಕೂ ಏನಾಗಿದೆ ನೋಡು, ಎಲ್ಲಾನು ಕರ್ಕಂತಾವ.
ಇಷ್ಟೊಂದು ಜನ ಯಪ್ಪಾ.
ತುಂಬ್ಕೊಂಡವ್ರಂತ ಈ ತರ ಇವಾಗ ಇಲ್ಲ ಸ್ಟಾರ್ಟ್ ಮಾಡು. ಹಾ, ಇಲ್ಲಿಂದ ಸ್ಟಾರ್ಟ್. ಲೈನ್ ಆಗಿ ಹೋಗ್ಬೇಕಾ ಒಬ್ಬೊಬ್ರೆ?
ಲೈನ್ ಅಲ್ಲಿ ಹೋಗ್ಬೇಕಾ?
ಲೈನ್ ಇಲ್ಲ ನಾವು ಫೋಟೋ ಹೊಡಿತಾರ. ಕಟ್ ಮಾಡ್ಬಿಡ, ಹಂಗೆ ಇರ್ಲಿ.
ಸಾಕ್ ನೋಡಿದ್ಯಲ್ಲ, ಬಾ ಮುಂದೆ ಹೋಗೋಣ.
ಹಾ ನಡಿ, ಜಾಗ ಇಲ್ಲ ಹೋಗೋಕೆ.
ಮೊಬೈಲ್ ಭಯ ಕಣ.
ಮುಂದೆ ಬನ್ನಿ ಹಾಗೆ, ಮುಂದೆ ಬನ್ನಿ ಹಾಗೆ.
ಆಮೇಲೆ ಮೊಬೈಲ್ ಬಿದ್ರೆ ಇಪ್ಪತ್ತು ಸಾವಿರ ಡಬ್ಬ.
ಎಲ್ ಗಾಡಿನ
ಅಲ್ಲಿ
ತುಂಬಾ ಸ್ವಲ್ಪ ಆನೆ ಪೊಲೀಸ್ ಅಣ್ಣ, ಸ್ವಲ್ಪ ಸೈಡ್ ಹೋಗಪ್ಪ.
ಅಣ್ಣ, ಈ ಸೈಡಿಗೆ ಹೋಗ್ಬಿಟ್ರೆ
ಏ ನಿಂಬೆಹಣ್ಣು ಕಣದು, ನಿಂಬೆಹಣ್ಣು
ಕಲರ್ ಕಲರ್ ಮಾಡಿ ಇಟ್ಟಾರಪ್ಪ ನಿಮ್ಮನೇಲಿ.
ಟಮಾಟಿನ ಏನದು ಏನೋ ಯಾವ್ದೋ ಡಿಸೈನ್ ಮಾಡಿರ್ತಾರೆ, ಚೆನ್ನಾಗ್ ಮಾಡಿ.
ಬಾ ಆ ಕಡೆ ಹೋಗ್ ಬಾ, ಫೋಟೋ ಆಮೇಲೆ ತಕೋಣ ಬಾ ಇಲ್ಲಿ.
ನಾವು ಫೋಟೋ ಬರಕ್ ಹಾಕ್ತೀನಿ. ಎಲ್ಲಿ ಕರ್ನಾಟಕ ಕರ್ನಾಟಕದ
ಓ, ನಮ್ ಬಾಸು ಇದು ಫೇಮಸ್ ನನಗೆ.
ಇರೋಣ ನೋಡ್ತೀವಿ.
ಎಲ್ಲಿಗೂ ನೋಡಕ್ಕೂ ಬಿಡಲ್ಲ ಅಂತಿರಲ್ಲ.
ಈಗ ತಗೊಂಡಿವಿ, ಅವಾಗಿಂದ ಎಲ್ಲಿ ನೋಡಕ್ಕಾಗಿಲ್ಲ. ಬ್ಯಾಕ್ ಸೈಡ್
ಸೂಪರ್ ಆಗಿದೆ, ಬಂದು ನೋಡ್ಕೊಂಡು ಹೋಗಿ. ಆದ್ರೆ ಇವತ್ತೇ ಲಾಸ್ಟ್,
ಎಲ್ಲ ಆಡು ಒಣಗೋಗವು.
ಆದ್ರೂ ಪರವಾಗಿಲ್ಲ, ನೋಡ್ಬೋದು, ನೋಡಕ್ಕೇನ್ ತೊಂದ್ರೆ ಇಲ್ಲ.
ಚೆನ್ನಾಗಿದೆ. ಲಾಸ್ಟ್ ದಿನ ಅದಕ್ಕೆ ನೀಟಾಗಿ ತೆಗಿತಿದ್ದೆ ಇಲ್ಲ ಅವ್ರು ಸೀರಿಯಸ್ ಐತಾನೆ ಇದೆಯಲ್ಲ.
ಬಾರ, ನಾನು
ನಾನು ಅಂತಾರಲ್ಲ ಅಂದ್ರೆ ಆಮೇಲೆ ತಿರ್ಗಿ ಎಲ್ಲ ಸತಿ ಬರೋದಕ್ಕೆ ಇನ್ನೊಂದು ವರ್ಷ ಬೇಕಪ್ಪ ಆಗುತ್ತೆ. ಅದು ಆನೆ ಆಗತ್ತೆ, ಇಲ್ಲ ಅಥವಾ ಆನೆ
ನಮ್ ಬಾಸ್ ಅರ್ಜುನ್ ಅಣ್ಣ ಇದು
ಹಾ ಒರಿಜಿನಲ್ ತಗೊಂಬರ್ತಾರೆ ಅಲ್ಲಿಂದ.
ಒರಿಜಿನಲ್ ಅಲ್ಲ ಕಣ, ಅರ್ಜುನ್. ಅಣ್ಣನೇ ದೊಡ್ಡ ಕಣ,
ಗಂಡು ಹಣ್ಣು ಇರ್ಬೇಕು, ದೊಡ್ಡದು ಗಂಡು.
ಅವ್ನ್ ಬಿಡಲ್ಲ.
ಅಯ್ಯೋ
ಹೆವಿ ಬರ್ತಾ ಇಲ್ವಾ?
ಹಾ ಸಖತ್ತಾಗಿ ಬರ್ತೈತೆ ನೋಡಿ. ನೀನು ತಗೊಂಡು ಆಟ ಆಡು
ನಾನ್ ಆಟ ಆಡೋ ಮಗ ಅಲ್ಲ.
ಹೋಗತ್ತೆ.
ಶಿಲ್ಪಿಗಳು ನೋಡ್ಕೊಳ್ಳಿ ಎಲ್ಲ.
ಇಲ್ಲ ನೋಡ.
ಅಲ್ಲಿ ನೋಡು, ಒಂದು ಹಸು ಒಂದು ಮಗು ಗೋ ಅಲ್ಲಿ ಕಾಣಬಾರ್ದು.
ಎಲ್ಲಿದೆ? ಹಾ ತೆಗಿ ತೆಗಿ ಅದನ್ನ
ವಿಡಿಯೋ ಕಾಣ್ತೈತೆ, ನೀನ್ ಕಾಣಲ್ಲ ಅಂದ್ರೆ ಏನ್ ಹಸು ಅದ್ರ ಮಗು.
ಹ್ಮ್, ತೆಗಿ ತೆಗಿ. ನಿಂತ್ ನೋಡ್ತೈತಿ. ಎಷ್ಟು ದಿನ ಇದಾರೆ ಇವಾಗ ಬಂದವರಲ್ಲ. ಏ ಇಲ್ಲೊಂದ್ ಮುಂದೆ ಒಂದಾಯ್ತು. ಏ ಮುಂದೆ ಸಿಂಹ ಐತೆ ಅನ್ಸುತ್ತೆ.
ಅಣ್ಣ ನಾವು ಅಭಿಮಾನಿ ನಿನ್ನ ಅಭಿಮಾನಿ.
ಒಂದು ಮಗು
ಬಂದಿದೆ ತಾಯಿಯವರು ಎಲ್ಲಿ?
ಲೋಪರ್ ನನ್ನ ಮಕ್ಕಳ, ಗಾಂಡು ನನ್ನ ಮಕ್ಕಳ, ನೀವು ಗಂಡಸರಾಗಿದ್ರೆ ಫಸ್ಟು ಕಮೆಂಟ್ ಸೆಕ್ಷನ್ ಓಪನ್ ಮಾಡ್ರ. ನಿಮ್ಮ ವಂಶಗಳನ್ನೇ ಕರೀತಾರೆ ನೀವು ಮಾಡಿರೋ ಕೆಲ್ಸಕ್ಕ ಇವಾಗ.
ಆ ಯಾರೋ ಕಳೆದವ್ರೆ ಅನ್ಸುತ್ತೆ ಮಗು, ಸ್ಟೇಜ್ ಮೇಲೆ ಅಲರ್ಟ್ ಮಾಡ್ತಾವ್ರೆ ಬಂದು ಕರ್ಕೊಂಡು ಹೋಗಿ ಅಂತ. ಯಾರಾದ್ರೂ ಮಗು ಜೊತೆ ಬಂದಿದ್ರೆ ಪ್ಲೀಸ್ ನಿಮ್ ಮಕ್ಕಳನ್ನ ಜೋಪಾನ ನೋಡ್ಕೊಳ್ಳಿ, ನಿಮ್ಮ ಕೈ ಹಿಡ್ಕೊಂಡು ನೋಡ್ಕೊಂಡು ಹೋಗಿ.
ಜೋಪಾನವಾಗಿ ಹಿಡ್ಕೊಳ್ಳಿ, ಹಾಗೆ ಕೈ ಬಿಡಬೇಡಿ.
ಜಾಸ್ತಿ ಮೊಬೈಲ್ ಕಡೆ ಗಮನ ಕೊಡಬೇಡಿ,
ಫೋಟೋ ಇನ್ನೂ ಅಲ್ಲ ಅಂದ್ರೆ ಒಂದೊಂದ್ ದಿನ ಕಲ್ಕೊಂಡು ಆದ್ರೆ ಮಕ್ಕಳು ಹುಷಾರಿ.
ಹೇಳ್ಬೋದು ನಿಮ್ಮ ಮಕ್ಕಳನ್ನ ಸ್ವಲ್ಪ ಹುಷಾರ್ ನೋಡ್ಕೊಳ್ಳಿ.
ಸ್ವಲ್ಪ ಸ್ವಲ್ಪ ಮಾಡೋಣ. ಹಾಗೆ ಅವ್ರು ನೋಡಿದ್ರೆ ಜೋಡಿ ಜೋಡಿ ಹೋಗ್ತಾ ಇದಾರೆ, ನಾನು ನೋಡಿದ್ರೆ ನಾನು ನಮ್ಮ ಅಣ್ಣ ಇಬ್ರು ಸೇರ ಹೋಯ್ತಾ ಇದೀವಿ. ಓದ್ತಾಗ ಏನ್ ಪಾಪ ಮಾಡಿದ್ರೆ ನನಗಂತೂ ಗೊತ್ತಿಲ್ಲ ಗಾಯ್ಸ್. ಆದ್ರೆ ಒಂಥರ ಚೆನ್ನಾಗಿತ್ತು, ನೋಡ್ಕೊಂಡು ಖುಷಿ ಆಯ್ತು. ಹಾ ಚೆನ್ನಾಗಿದ್ದಾಳೆ, ಸೂಪರ್ ಅಷ್ಟೇ ಗೈಸ್.
ಅಷ್ಟೇ.
ಇದು ಹೈಕೋರ್ಟ್, ಹೈಕೋರ್ಟ್ ಹಿಂದ್ಗಡೆ ಇರೋದೇ ಲಾಲ್ ಕಬ್ಬನ್ ಪಾರ್ಕ್.
ಹಿಂದ್ಗಡೆ ಎಲ್ಲ ಕಾಣೋದು ಮುಂದ್ಗಡೆ
I am sorry.
ಹಿಂದ್ಗಡೆ ಮುಂದೆ ಅದು ಕನ್ಫ್ಯೂಸ್ ಆಗುತ್ತಲ್ಲ. ಹಿಂದೆ ಗಾಡಿ ತೋರ್ಸು ಇಬ್ರು ಹೋದ್ರ ಜೋಡಿ ಜೋಡಿ ಅಲ್ಲಿಂದ್ರ ಅಲ್ಲಿ ಅಲ್ಲಿಂದ್ರ ಅವ್ರಿಗೆ ತೋರ್ಸು, ಅಲ್ಲಿಂದ್ರ ಅವ್ರಿಗೆ ಮಾಡ್ಬೇಕು. ನೋಡಿ, ದೊಡ್ಡವರಾದ್ಮೇಲೆ ಆಟ ಆಡಕ್ ಆಗಲ್ಲ ಅಂತಾರೆ. ಆ ಜವಾಬ್ದಾರಿ ಈ ಜವಾಬ್ದಾರಿ ಅನ್ಬಿಟ್ಟು ನಾವ್ ಅಲ್ಲೇ ನಿಂತಿರ್ತೀವಿ. ಇಲ್ಲಿ ಬಂದೆಲ್ಲ ಮಕ್ಕಳ ತರ ಆಟ ಆಡ್ತಾವ್ರೆ ನೋಡಿ. ನಾವು ಕೂತ್ಕೊಂಡಿದ್ವಿ, ತಿರುಗಿ ತಿರುಗಿ ಸುಸ್ತಾಗ್ಬಿಟ್ಟು ಕಾಲ ಬಂದು ಕೂತ್ಕೊಂಡಿದ್ವಿ. ನಮ್ಗೊಂದ್ ಬಾಳು, ನಮ್ಗೊಂದ್ ಬದುಕು. ಐವತ್ತು ಐಕೋಟ
High court ಇಲ್ಲೇ ಇರೋದಲ್ಲ ನೋಡಿ.
ಆ ಕಡೆ ಎಲ್ಲ ತೋರ್ಸ್ಬಿಡಪ್ಪ, ನಮ್ಗೆ ಹೊಟ್ಟೆ ಉರಿತದೆ
ಈ ಕಡೆ
ನೋಡು. ಅಲ್ಲೊಂದು ಜೋಡಿ ಅಲ್ಲೋಡು, ಅಲ್ಲೊಂದು ಜೋಡಿ, ಓ ಇಲ್ಲಿ ಇಲ್ಲೊಂದು ಜೋಡಿ, ಇದು ಹಂಗದ ನಮ್ ಜೋಡಿ. ಬ್ರದರ್ ಫೋಮ್ ಅನಾರ್ ಮದರ್.
ಏನ್ ಮಾಡೋಣ, ನಮ್ದು ಒಂದ್ ಬ್ಯಾಡ್ ಲಕ್ ಅನ್ಕೊಂಡ್ರು ಅಷ್ಟೇ,
ಹ್ಮ್ ಹ್ಮ್ ಹಂಗೆ
ಬ್ಯಾಡ್ ಲಕ್ ಅಷ್ಟೇ, ಏನು ಮಾಡಕ್ಕಾಗಲ್ಲ. ನಮಿಗೂ ಮನೇಲಿ ನೋಡ್ತಾರೆ, ತಲೆ ಕೆಡಿಸಬೇಡ, ಮನೇಲಿ ನೋಡ್ತಾರೆ, ನಿನಗೂ ಒಳ್ಳೆ ಸ್ಯಾಲ್ರಿ ಇದ್ರೆ ಸಿಗ್ತಾಳೆ, ಎಲ್ಲಿದ್ರೆ ಸಿಗ ಸಿಗ್ತಾಳೆ. ಇವಾಗ ನಮ್ಮ ಅಕ್ಕ ಸಿಕ್ಕರೆ ನೀನ್
ಈ ತರ ಮೋಟಿವೇಶನ್ ಹೇಳಿದ ಯಾವಾಗ ಕಲ್ತ? ತರ ಮನ್ಸಿಂದ ಬರ್ತೈತಲ್ಲ ಹೊಟ್ಟೆ ಉರಿ, ಎಲ್ಲರೂ ನೋಡ್ಬಿಟ್ಟು ಹೊಟ್ಟೆ ಉರ್ಕೊಂಡ್ ಬರ್ತೈತ ಮೋಟಿವೇಶನ್ ಇದು.
ಹೊಟ್ಟೆ ಊರ ಅಂತ ಅಲ್ಲ, ಅಲ್ಲಿ ನೋಡಿದ್ರೆ ಅವ್ನು ನೋಡಿದ್ರೆ ಕೈ ಚಾಚು ಅಂತ ತಪ್ಕೊಂಡವನು, ನಾನು ನೀನು ಹೆಗಲ ಮೇಲೆ ಕೈ ಹಾಕೊಂಡಿದೀಯ, ನಾ ಯಾರನ್ನ ತಪ್ಕೋಣ ಹೇಳು, ಇದಕ್ಕೇನ್ ಉತ್ತರ ಕೊಡ್ತೀರಾ?
ಹಾ ನಮ್ ಕಡೆ ಕೂತ್ರಲ್ಲಪ್ಪ, ಕಮೆಂಟ್ ಹಾಕ್ರಿ, ಉತ್ತರ ಗೊತ್ತಿದ್ರು ನಾವ್ ಉತ್ತರ ಕೊಟ್ಟ ಮೇಲೆ Sharan.
ಏನ್ ಮಾಡೋಣ
ಅಲ್ಲಡ ಅಣ್ಣ ತುಂಬಾ ಮಲ್ಕೊಂಡ್ಬಿಟ್ಟಾರಲ್ಲ.
ಇನ್ನ ಸಿಂಹ ಅವರು, ಸಿಂಗಲ್ ಸಿಂಹ ಅವರು, ನೆಮ್ಮದಿಯಾಗಿರ್ಬೇಕಿದ್ರೆ ನಮ್ಮ ಅಷ್ಟೇ.
ಹ್ಮ್ ನನ್ ಟಿಕೆಟ್ ಬುಕಿಂಗ್ ಆಯ್ತಪ್ಪ ಆಲ್ರೆಡಿ, ಫಸ್ಟ್ ಡೇ ಫಸ್ಟ್.
ಇದ್ರು ನಾವೇ ಮಾಡೋಣಪ್ಪ ಹೋಗಿ.
ನಾವು first day first Devil film ಹೋಗ್ತಿದ್ವಿ.
ನಾನು ಹೋಗ್ತಾ ಇದ್ದೀನಿ ಗೈಸ್. ಆದ್ರೆ ಒಂದ್ ಬೇಜಾರು, ಮತ್ತೆ ನಾವಿಬ್ರೇ ಹೋಗ್ಬೇಕು, ಯಾರು ನಮ್ ಜೊತೆ ಯಾವ ಹುಡುಗಿ ಬರಲ್ಲ. ಮತ್ತೆ ಬಂದ್ರು ತಂಗಿನೋ ಅಕ್ಕನೋ ಅಷ್ಟೇ, ರಿಲೇಷನ್ ಕರ್ಕೊಂಡು ಹೋಗ್ಬೇಕು.
ಅದೇ ಕ್ಯಾಮ್ರಾ.
ಆಯ್ತು ಗಾಯ್ಸ್, ನಮ್ಮ ಅಣ್ಣ ಈಗ ಒಂದ್ ಹುಡುಗಿ ಸೆಟಪ್ ಮಾಡೋಣ ಅಂತ ನೋಡ್ತಾ ಇದ್ದಾನೆ. ಅವ್ರಿಗೇನೋ ಗೊತ್ತಾಯ್ತಲ್ಲ, ನೋಡೋಣ ಬನ್ನಿ.
ನಾನು ಆ ರೇಂಜ್ ನಾನು ಆ ರೇಂಜಿಗೆ ಏನ್ ಬರ್ಗೆಟ್ಟಿಲ್ಲ. ನೀನ್ ಯಾವಾಗಿಂದಲೇ ಹೊರವರ ಜೋಡಿಗಳನ್ನ ನೋಡ್ಕೊಂಡು ನೋಡ್ಕೊಂಡು ಓಡಾಡ್ತಾ ಇದ್ದೆ. ಅವ್ರಿಗೊಂದ್ ಜೋಡಿ, ಇವ್ರಿಗೊಂದ್ ಜೋಡಿ, ಇವ್ರಿಗೊಂದ್ ಜೋಡಿ, ಮೇಲೆ ಜೋಡಿ ಅಂತ ಡೈಲಾಗ್ ಹೊಡ್ಕೊಂಡ್ ಬರ್ತಾ ಇದ್ಯಾ.
ನಾವು ಮನಸ್ಫೂರ್ತವಾಗಿ ಅವ್ರಿಗೋಸ್ಕರ ಒಳ್ಳೆ ಚೆನ್ನಾಗಿ ಇರ್ಲಿ ಅಂತ ನಾವು ಬೇಡ್ತೀವಿ ಹೊರತು ಕೆಟ್ಟದ್ದು ಆಗ್ಬಾರ್ದು
ಹ್ಮ್ ಹ್ಮ್ ಏನ್ ಬರ್ತೀಯ? ಚೆನ್ನಾಗಿರ್ಲಿ ಅಂತ, ಚೆನ್ನಾಗಿರ್ಲಿ ಅಂತ ಏನ್ ಬರ್ತೀಯ?
ಹಂಗಿಲ್ಲಪ್ಪ. ಅವರು ಪಾಪ ಇವಾಗ ಅವರು ಒಂದ್ ಹುಡುಗ ಹುಡುಗ ಬರ್ತಾರಂದ್ರೆ ಅವರು ಲವ್ ಅಲ್ಲಿ ಬಿದ್ದರು ಏನೋ ಮಾಡ್ತಾರೆ, ಮಾಡ್ಕೊಂಡ್ಲಿ, ಅದಕ್ಕೆ ಸಪೋರ್ಟ್ ಮಾಡು.
ಬರ್ತಾವ್ರೆ. ಯಾವ್ದಕ್ಕೆ ಏನ್ ಮಾಡಿದ್ರೆ ಸಪೋರ್ಟ್ ಮಾಡ್ತಿಲ್ಲ, ಮಾಡೋದ್ ಮಾಡೋದಕ್ಕೆಲ್ಲ ಸಪೋರ್ಟ್ ಮಾಡ್ಬಿಟ್ಟು ಅವ್ರ ಫ್ಯಾಮಿಲಿ ನೆಟ್ದಾಗ ಇರ್ತಾರೆ ನೋಡು.
ಸಪೋರ್ಟ್ ಅಂದ್ರೆ ಫುಲ್ ಇಷ್ಟ ಪಡ್ತಾವ್ರ.
ಹ್ಮ್ ಹಾ
ಆದ್ರೆ ನೀನ್ ಡಬಲ್ ಮೀನಿಂಗ್ ಎಲ್ಲ ತಿಳ್ಕೊಬೇಡ, ಒಂದ್ ಮಾಡಕ್ ಟ್ರೈ ಮಾಡು ಆದಷ್ಟು.
ಹ್ಮ್ ಒಂದ್ ಮಾಡ್ತೀವಿ
ಅದು ನೀನ್ ಕೆಲ್ಸಕ್ಕೆಲ್ಲ ಮಾಡಕ್ ಹೋಗ್ಬೇಡ, ಆಯ್ತಾ?
ನಾವ್ ತುಂಬಾ ದೊಡ್ಡ ಮನ್ಸಪ್ಪ, ನಾವ್ ಒಂದೆಲ್ಲ ಮಾಡಲ್ಲ, ಕೆಡ್ಸಿಡ್ತೀವಿ ನೋಡು.
ಅಂತ ಕೆಟ್ಟ ಉದ್ದೇಶ ಇಟ್ಕೋಬಾರ್ದು. ಮನಸ್ಸೊಳಗೆ ಒಳ್ಳೆ ಉದ್ದೇಶ ಇರ್ಬೇಕು.
ಹ್ಮ್
ಒಳ್ಳೆ ಉದ್ದೇಶ ಇದ್ರೆ ನನಗೂ ಒಳ್ಳೆ ಹುಡುಗಿ ಸಿಗ್ತಾಳೆ.
ಮನ್ ಒಳ್ಳೆ ಹುಡುಗಿ ಸಿಗ್ತಲ್ಲ, ಯಾರಿಗೆ ಸಿಕ್ಕಿರೋ ಹುಡುಗಿ ನಿಂಗೆ ಒಳ್ಳೆಕಿಲ್ಲ,
ಹಾ, ಏ ಅವಳು ಒಳ್ಳೆ, ಅವಳು ಪಾಪ ದೇವತೆ, ಅವಳು ಅವಳು ದೇವತೆ, ಅವಳು ಅವಳ ಬಗ್ಗೆ ಮಾತಾಡಕ್ ಬರಲ್ಲ ಅಂತ.
ಏನೋ ಹುಡುಗಿ ಸಿಗ್ಲಿ ಅಂತ, ಅದೇನೊಂದು ಹುಡುಗಿ ಸಿಕ್ಕರೆ ಏನೊಂದು ಹುಡುಗಿ ಸಿಗ್ಲಿ ಅಂತ.
ಹಂಗ ಹಂಗಂತ ಬೇಡ್ಕೊಳಕ್ ಹೋಗಲ್ಲ.
ಹ್ಮ್
ಅವಳೇ ಫಸ್ಟ್ ಲವ್ ಮಾಡಿಂದ ಅವಳು ಬಿಡಕ್ಕೂ ಮನ್ಸ್ ಬರಲ್ಲ.
ಹ್ಮ್ ಕಡ್ಬೇಕು ಮನ್ಸು ಬರಲ್ಲ. ಒಳಗೆಲ್ಲ ಫ್ಯಾಮಿಲಿ ಬಿಡಪ್ಪ ನಮ್ದೆಲ್ಲ, ನಾವೆಲ್ಲ ಸೈಡ್ಗೆಲ್ಲ ಓಡಾಡೋರು, ನಮ್ಗೆ ಯಾಕೆ. ಹ್ಮ್ ಚಲೋ. ಎಕ್ಸಿಟ್ ಗೇಟ್ ಗೊತ್ತಾಯ್ತಿಲ್ಲ, ಓಡಾಡ್ಕೊಂಡ್ ಬರ್ತಾ ಇದೀವಿ. ಏ ಇಲ್ಲೊಂದೈತಲ್ಲಿ.
ನನಗಂತೂ ಹೊಟ್ಟೆ ಕವ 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 ಅಂತ ಐತೆ ಹೊಟ್ಟೆ ಬೇರೆ. ನಮ್ಮ ಅಣ್ಣ ಏನು ಕೊಡಿಸ್ತಾ ಇಲ್ಲ.
ಹಾ ಏನ್ ಓಡಿಸ್ತಿಲ್ಲ ನೋಡು. ಈ ಕಡೆ ಹೋಗೋಣ.
ಏ ಹೋಗೋಣ ಅಲ್ಲಿ ಏನು ಮೊದ್ಲ ಹೊಟ್ಟೆ ಕವ ಕವ ಅಂತ ಐತೆ, ನಿನ್ ಬೇರೆ ಅಲ್ಲಿ ಅವ್ರಿಗೆ ನೋಡಿ ಇವ್ರಿಗೆ ನೋಡು ಅಂತ ಇದೆಯಾ.
ಬರ್ಬೇಸಿ ನಾ ಹುಡುಗಿ ನೋಡೋ ಅಂದೇನು, ಈ ಕಡೆ ಹೋಗೋಣ ಅಂತ ಕೇಳಿದ್ದು. ಎಕ್ಸಿಟ್ ಗೇಟ್ ಗೊತ್ತಾಯ್ತಿಲ್ಲ, ಸುಮ್ಮನೆ ಓಡಾಡ್ತಾ ಇದೆಯಪ್ಪ ವಿಡಿಯೋ ಮಾಡಕ್ಕೆ. ಏ ಸಖತ್ತಾಗಿ ಬಂದತ್ಲೆ ವಿಡಿಯೋ ಮಾತ್ರ,
ಬೆಂಕಿ
ಬೆಂಕಿ. ಅಣ್ಣನ ಕಟಿಂಗ್ ಎಷ್ಟು ಚೆನ್ನಾಗಿದೆ.
ಅಣ್ಣ ಸಿಂಹ ಅವನು ಪಾಟು
ಸಿಂಹ ವರ್ಮ, ರಾಜ ರಾಜ ವರ್ಮ.
ಎರಡ್ ರೌಂಡ್ ಸೈಕಲ್ ಕೊಡ್ತಾರಂತೆ.
ಏಟ್ ಕೊಡ್ತಾರ ಹೋಗಿ ಪಲ್ಡ್ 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 ಅಂತ. ಅವು ಕನ್ನಡ ಬರಲ್ಲ, ನಿನ್ಗೆ ಹಿಂದಿ ಬರಲ್ಲ.
ಬೇಡ ಬೇಡ. ಓ ಆನೆ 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 ಅದು
ಪೂರ್ತಿ Cubbon Park part one part two ಮಾಡ್ಬೇಕು ಕಣ, ಶುದ್ಧ ಇದೆ ವಿಡಿಯೋಸ್.
ಮಾಡ್ಬೇಕು. ಏ ಬಾ ಚಂದ.
ನೋಡಿ ಕಾಡಿನ ರಾಜ ಸಿಂಹ, ಸಿಂಹದ ಮೇಲೆ ಕೂತ್ಕೊಂಡಿದ್ದಾರೆ, ಗಾಳಿ ಹೊಡ್ಕೊಂಡು ಕೂತ್ಕೊಂಡಿದ್ದಾರೆ. ಇದಪ್ಪ ಸಿಂಹದ ಗತ್ತು ಅಂದ್ರೆ.
ಸಖತ್ತಾಗಿತ್ತು, ಸಖತ್ತಾಗಿ ಓಡಾಡಿದ್ವಿಲ್ಲ. ನಿಮ್ಗೆ ಏನ್ ಒಂದಿನ ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ಇಲ್ಲಿ ಕಬ್ಬನ್ ಪಾರ್ಕ್ ಬನ್ನಿ, ಸಖತ್ತಾಗಿದೆ. ಒಂದಿನ ಸುತ್ತಾಡೋದು ಸಾಲಕ್ಕಿಲ್ಲ ಜಾಗ ಇಲ್ಲಿ ಹಂಗಿದೆ. ಆದ್ರೆ ಸಿಂಗಲ್ಸ್ ಹೋದ್ರೆ ಸ್ವಲ್ಪ ಹುಷಾರಾಗಿ ಓಡಾಡಿ, ಹೊಟ್ಟೆ ಹೊರ್ಕ್ ಹೋಗ್ಬೇಡ್ರಿ ಅಷ್ಟೇ.
ಅಷ್ಟೇ.
ಹೊಟ್ಟೆ ಉರ್ತೈತದ ಮಾಮೂಲಿ, ಅದೇನ್ ಮಾಡಕ್ಕಾಗಲ್ಲ.
ಹೊಟ್ಟೆ ಹುರ್ಕೊಳಕ್ ಹೋಗ್ಬೇಡಿ. ಸಣ್ಣ ಜೀವ.
ಬಡ ಜೀವ ಹೊರ್ಕೊಳ್ಳುತ್ತೆ. ಸಖತ್ತಾಗಿತ್ತು ಕಬ್ಬನ್ ಪಾರ್ಕ್. ಫ್ಲವರ್ ಶೋ ಇವತ್ತು ಬಂದಿದ್ವಿ, ಸಖತ್. ಇವತ್ತು ಕೊನೆ ದಿನ ಫ್ಲವರ್ ಶೋದು. ನೋಡಿದ್ವಿ, ಎಲ್ಲ ಕಡೆ ಸಖತ್ತಾಗಿ ಮಾಡಿದ್ದಾರೆ. ನೀವು ಮಿಸ್ ಮಾಡ್ಕೊಂಡ್ರೆ ನಮ್ಮ ವಿಡಿಯೋನ ನೋಡಿ, ಎಲ್ಲಾನು ಕರೆಕ್ಟಾಗಿ ವಿಡಿಯೋ ಶೂಟ್ ಮಾಡಿದ್ವಿ. ನೆಕ್ಸ್ಟ್ ವಿಡಿಯೋಗಳು ಇದೇ ತರ ಮಾಡಿ ಮಾಡಿ ಹಾಕ್ತಾ ಇರ್ತೀವಿ. ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಹೇಳೋ ತೋರಿಸಿ.
ಫಾಲೋ ಮಾಡಿ, ಸಪೋರ್ಟ್ ಮಾಡಿ guys. Thank you.
Thank you.